ಯಾಕೆ ಮಟನ್ ಬಿರಿಯಾನಿ ತಿನ್ನೋಂಗಾಗೈತಿ ಇವತ್ತು? ಫೋನ್ ಹಚ್ಚ ನವಂಗೆ ನಮ್ಮ ದೋಸ್ತಗೆ. ಆ ಮಗ ಶ್ರಾವಣ ಹಿಡಿದಿರ್ತಾನ ನೋಡೋಣ, ಕೇಳ್ತೀನಿ. ನನಗರ ಮಟನ್ ಬಿರಿಯಾನಿ ತಿನ್ನೋಂಗಾಗೈತಿ ಇವತ್ತು. ಏನು ಫೋನ್ ಹಚ್ಚ ತಡಿ ಮಗ. ಹಲೋ, ಎಲ್ಲದೀವಪ್ಪ? ಹೇಳಪ್ಪ ಸಾವ್ಕಾರ, ಇಲ್ಲೇ ಇದ್ದು ನೋಡಿ ಹೊರಗೆ. ಏನು ಹಂಗೆ ಫೋನ್ ಹಚ್ಬಿಟ್ಟು ಬಡ್ರಿಗೆ ಇವತ್ತು? ಯಾಕೆ ಏನೇನಪ್ಪ ಅದಪ್ಪ? ಏ ಏನಿಲ್ಲಪ್ಪ, ಬರ್ತೀನಿ ಅಂತ ಕೇಳಿನ. ಸ್ವಲ್ಪ ಬೆಸ್ಟ್ ಅಂಗಡಿ ಬರ್ತೀನಪ್ಪ, ಸ್ವಲ್ಪ ಕೆಲಸ ಐತಿ ನಿನ್ ಕೂಡ, ಬರ್ತೀನಿ ಅಂದ್ರೆ ಹೇಳು ಮತ್ತೆ. ಏ ಸಾವ್ಕಾರ ಅಂದಾಗ ಬರ್ಲಾರಿರ್ತಾರನ, ಸಾವ್ಕಾರ ಅಂದಾರ ಅಂದ್ಮೇಲೆ ಬರಬೇಕು ಸಾವ್ಕಾರ. ಎಂಥ ಕೆಲಸ ಇದ್ರೆ ಬಿಟ್ಟು ಬರ್ಬೇಕಪ್ಪ ನಾವು ಬಡ್ರು ಕೇವಲ ಎಂಥ ಕೆಲಸ ಇದ್ರೆ ಬಿಟ್ಟು ಬರ್ಬೇಕಾಕೈತಿ. ಏ ಬಾರೋ ಮರೆ ಸಾವ್ಕಾರ, ನೀ ಈಗ ನಾನಲ್ಲ, ನೀ ಸಾವ್ಕಾರ ಈಗ. ಬಾರೋ ಬಾರೋ, ಸ್ವಲ್ಪ ನಾನು ಖರ್ಚು ಮಾಡ್ತೀನಿ, ಬಾ ಬಾ. ಖರ್ಚು ಮಾಡ್ತೀಯಾ? ಎದ್ರ ಖರ್ಚು ಮಾಡ್ತೀವ ಸಾವ್ಕಾರ? ಯಾಕೆ ಎದಕ್ಕೆ ಬರ್ಬೇಕು? ಸ್ವಲ್ಪ ಕಾರಣ ಹೇಳ್ತೀರ ಸಾವ್ಕಾರ? ಇಲ್ಲಿ ಕಂಡು ಬರ್ಲಿ ಸಾವ್ಕಾರ, ಅಲ್ಲಿ ಸುಮ್ಮ ಸಾವ್ಕಾರ. ಕಾರ್ನ ಹೇಳಿದ್ರೆ ಬರ್ತೀರೇನ್ರಿ ನೀವು? ಕಾರ್ನ ಹೇಳಿದ್ರೆ ಬರ್ತೀನಿ ಅಂತ ಹೇಳಿ ಮತ್ತೆ. ಇಲ್ಲ ಹೇಳ್ರಿ ಸಾವ್ಕಾರ, ಬರ್ತೀನಿ ತೋರಿ, ಬರ್ತೀನಿ ಸಾವ್ಕಾರ ಈಗ. ಹಾಂ ಆಯ್ತಾ, ಇಬ್ಬರು ಜೋಡಿ ಮ್ಯಾಗ ಹೋಗೋಣಂತೆ. ಹಂಗೆ ನೀನು ನೀಲಿ ಕಲರ್ ಹಾಕೊಂಬ, ನಾನು ನೀಲಿನ ಹಾಕೊಂಡೇನಿ. ಹ್ಞೂ ಆಯ್ತು ಸಾವ್ಕಾರ, ಆಯ್ತು. ನೀ ಹೇಳಿದಾಗ ನೀ ಹೇಳಿದ್ರಂದ್ರೆ ಹಾಕೊಂಡಾರ ಇಲ್ಲ ಇರ್ತೇವನ್ರಿ ನಾವು, ಹಾಕೊಂತೀನಿ ಸಾವ್ಕಾರ, ಬರ್ತೇನೆ ತೋರಿ. ಮತ್ತು ನಿಮ್ಮ ಗತಿ ಹಾಕೊಳಕ್ಕೆ ನಮ್ಮ ಕಡೆ ಬಂಗಾರ ಇಲ್ರಿಪ್ಪ. ಏ ಬಾರೇ, ಲಘು ಲಘು ಬಾ. ಆಯ್ತು ಸಾವ್ಕಾರ, ಬರ್ತೀನಿ ಸಾವ್ಕಾರ, ಬರ್ತೀನಿ ರೀ. ಹ್ಞೂ ಆಯ್ತು, ಬಾ ಬಾ ಬಾ. ನೋಡ್ರಿ ನಮ್ಮ ದೋಸ್ತಿವ, ಬೇರೆ ಯಾರಲ್ಲ, ನಮ್ಮ ದೋಸ್ತಿವ ನನಗೆ ಸಾವ್ಕಾರ ಅಂತಾನ ಮಗ. ಅವನು ಸಾವ್ಕಾರ ಅದಾನ, ನನಗೆ ಹೇಳ್ತಾನೆ. ನಾನು ಸ್ವಲ್ಪ ಬಂಗಾರ ಗಿಂಗಾರ ಹಾಕೊಂಡು ಅಡ್ಡಾಡ್ತೀನಲ್ಲ, ಅದಕ್ಕೆ ಹಿಂಗೆ ಅಂತಾನೆ ಮಗ. ಪ್ಲೀಸ್ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್, ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಲೈಕ್ ಮಾಡೋದು ನಮ್ಮ ಮೋಟಿವೇಶನ್ ಬರ್ತೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ. ಇನ್ನೂ ಬರಲಿಲ್ಲ ಮಗ ಇವ, ಯಾವಾಗ ಬರ್ತಾನೆ ಇವ? ಹಾಂ ಬಂದ್ಯಾ? ಏ ಏನು ಅಂಗಿ ಭಾರಿ ಹಾಕಿ ಬಿಡಿ ಮಗನ, ಇಬ್ರು ಮ್ಯಾಗ ಜೋಡಿ ಜೋಡಿ ಮ್ಯಾಗ ತೊಗೊಂಡಿದ್ದಿಲ್ಲ ಅಂಗಿ ಇದೆ, ಮಸ್ತ್ ಐತಲ್ಲ ಮಗನ, ಇಬ್ರದ್ದು ಮಸ್ತ್ ಕಾಣಾಗತ್ತೆ ನೋಡಿ ಇವತ್ತು. ಏನು ಬೂಟ್ ಹಾಕೊಂಡ್ ಬಂದಿಲ್ಲ, ಚಪ್ಪಲ್ ಹಾಕೊಂಡ್ ಬಂದಿಲ್ಲ? ಬಾರೋ ಮಾರ, ಏನು ಬೆಸ್ಟ್ ಸ್ಟ್ಯಾಂಡ್ ಬರಕ್ಕೆ ಬೂಟ್ ಹಾಕೊಂಡ್ಬರ್ಬೇಕು? ನೀವು ಸಾವ್ಕಾರ ಮಾರ ಹಾಕೊಂಡ್ ಬರ್ತೀರಿ, ನಮ್ದು ಏನು ಬಿಡಲಿ ಸಾವ್ಕಾರ, ಇಲ್ಲ ನಮ್ದು ನಡೀತೈತಿ ಬಿಡ್ರು. ಒಂದು ಟವೆಲ, ಕಾಲ ಚಪ್ಪಲ್, ಒಂದು ಪ್ಯಾಂಟ ಹಂಗಿದ್ರೆ ಸಾಕು ನಮಗೆ ಬಡ್ರಿಗೆ, ಮತ್ತೇನು ಬೇಕಾಗಿಲ್ಲ. ಹ್ಞೂ ಆಯ್ತು ಆಯ್ತು, ಒಂದು ಕೇಳ್ತೀನಿ ಇಲ್ಲ ಅನ್ನೋಂಗಿಲ್ಲ ನೋಡಪ್ಪ, ಒಂದು ಕೇಳ್ತೀನಿ ಇಲ್ಲ ಅನ್ನೋಂಗಿಲ್ಲ. ಕೇಳ್ರೆ ಕೇಳೋ ಮರೆ, ಆಮೇಲೆ ಇಲ್ಲ ಅನ್ಬೇಕು ಇಲ್ಲ ಹ್ಞೂ ಅನ್ಬೇಕು, ಆಮೇಲೆ ಹೇಳ್ತೀನಿ, ಮೊದಲೇ ಕೇಳು. ಹೌದಾ? ಇಲ್ಲ ಅನ್ನೋಂಗಿಲ್ಲ ಅಂತ ಹೇಳಿನಿ. ಕೇಳ್ರೆ ಕೇಳುವಪ್ಪ, ಯಾಕೆ ಇದು ಮಾಡ್ತಿ ದೋಸ್ತ? ಕೇಳ್ರೆ ಕೇಳಿ ನೀನು. ಹ್ಞೂ ದೋಸ್ತ ಏನಿಲ್ಲ, ರೊಕ್ಕ ನಾನು ಕೊಡ್ತೀನಿ, ಬೇಕಾದಾಗ ಬಿಲ್ಲಲ್ಲಿದೆ. ನಿನ್ನ ಬಿಟ್ಟು ನಾನು ಮಟನ್ ಬಿರಿಯಾನಿ ತಿನ್ನಂಗಿಲ್ಲ, ಅದಕ್ಕೆ ಮಟನ್ ಬಿರಿಯಾನಿ ತಿನ್ನೋಲ್ಲ ದೋಸ್ತ. ಮಟನ್ ಬಿರಿಯಾನಿ ತಿನ್ನೋಂಗಾಗೈತೆ ಯಾಕೆ ಇವತ್ತು ನನಗೆ? ಇಲ್ಲ ಅನ್ನಕ್ಕೆ ಹೋಗ್ಬೇಡ ದೋಸ್ತ, ಕೈ ಮುಗಿತೀನಿಲ್ಲ. ಇಲ್ಲ ಇಲ್ಲ ಒಟ್ಟೆ ಇಲ್ಲ ಅನ್ನಕ್ಕೆ ಹೋಗ್ಬೇಡ ದೋಸ್ತ. ಹೇ ಬಿಡ್ಲೆ, ಏನಂತಿಲ್ಲ ಯಪ್ಪ, ಕೆಟ್ಟ ಶಾವ್ ನೋಡಿದೆ ಮಗನ, ಚಪ್ಪಲ್ ಹಾಕೊಳ್ಳಿ ಬಿಟ್ಟಿದ್ದೆ. ಮತ್ತೆ ನೀ ಮನ್ಯಾಗ ಎಲ್ಲಾರು ಬೈದಾಗ ಚಪ್ಪಲ್ ಹಾಕೊಳಕತ್ತೀನಿ ನಾನು. ಏ ಕೆಟ್ಟ ಶಾವ್ ನೋಡಿದೆನಪ್ಪ ನಾ ಮಾರೇ. ಏ ಹೇ ನಾನು ಮಟನ್ ಬಿರಿಯಾನಿ ತಿನ್ನೋ ಮಾತೇ ಇಲ್ಲ ದೋಸ್ತ, ಹೋಗ್ಲಿಪ್ಪ ನೀ ನಮ್ದು ನೋಡ್ಲಿ, ನಾವು ದೇವ್ರು ಭಾಳ ಪಾಲಿಸ್ತೀವಿ ಮಗನ, ನಾನು ಮಟನ್ ಬಿರಿಯಾನಿ ತಿನ್ನಂಗಿಲ್ಲಪ್ಪ. ಏ ಹೋಗ್ಲಿಪ್ಪ, ಮಟನ್ ಬಿರಿಯಾನಿ ತಿನ್ನೋಕೆ ಆಗಂಗಿಲ್ಲ ನನಗೆ, ನೀ ತಿನ್ನೋಗ ಒಬ್ಬನ ತಿನ್ನೋಗ ಆಗಂಗಿಲ್ಲಪ್ಪ ನನಗೆ, ಬೇರೆ ಯಾರು ಪುನಃ ಕರ್ಸ್ಕೊ. ಏ ಹಂಗಂದ್ರೆ ನಾ ಬರತ್ತಿದ್ದಿಲ್ಲ ದೋಸ್ತ, ನಾ ಬರತ್ತಿದ್ದಿಲ್ಲ ಹಂಗಂದಿದ್ರೆ. ಚಪ್ಪಲ್ ಹಾಕೊಳ್ಳೋದು ಬಿಟ್ಟಿದ್ದೆ, ಚಪ್ಪಲ್ ಹಾಕೊಳಕತ್ತೀನಿ ಮತ್ತೆ ನಾನು ಅದೇ ಮಾಡಿದ್ದು ದೊಡ್ಡ ಪುಣ್ಯದ ನಾನು. ಏ ಆಗೋದಿಲ್ಲಪ್ಪ, ನಾನು ಮಟನ್ ಬಿರಿಯಾನಿ ತಿನ್ನೋ ಒಟ್ಟಾಗೋದಿಲ್ಲ, ನಾನು ಅದ್ರ ಸವಾಸನೆ ಹೇಳ್ಬೇಡ ನನಗೆ. ಲೇ ದೋಸ್ತ ಹಂಗೆ ಮಾಡಬೇಡ್ಲಿ, ನೀನು ಬಿಟ್ಟು ತಿನ್ನಂಗಿಲ್ಲ ನಾನು, ಅದಕ್ಕೆ ನೀನು ಬರ್ತೀನಿ ಅಂತ ಹೇಳಿ ನಾನು ಅದಕ್ಕೆ ನಿನಗೆ ಹೇಳಿಲ್ಲ ದೋಸ್ತ, ಅದಕ್ಕೆ ನೀವು ಬರೋದು ಬಿಡ್ತೀನಿ ಅಂತ ಹೇಳಿ ನಿನಗೆ ಹೇಳಿಲ್ಲ ನಾನು. ಹಂಗೆ ಮಾಡಕ್ಕೆ ದೋಸ್ತ, ತಿನ್ನುಂಬಲ್ಲಿ ನೀನು ಬಿಟ್ಟು ತಿನ್ನಂಗಿಲ್ಲ ದೋಸ್ತ, ನಾನು ಹಂಗ್ಯಾಕೆ ಮಾಡ್ತೀವಪ್ಪ?
ನಂಗೆ ಬೆಸ್ಟ್ ಫ್ರೆಂಡಾಗಿ ಹೆಂಗಿರ್ಬೇಕು ದೋಸ್ತ ನೀನು? ಏನು ಇಲ್ತನ ದೋಸ್ತ, ನನ್ನ ಕಿಡ್ನಿ ಕೊಡಂದ್ರೆ ಕೊಡ್ತೀನಿ, ನಂದ್ರಾಗ ಏನು ಬೇಕಾದ ಕೇಳಿ ಕೊಡ್ತೀನಿ ನಿನಗೆ. ಆದ್ರೆ ಕೆಟ್ಟ ಶ್ರಾವಣ ಹಿಡಿದೆ ನಾನು. ನನಗೆ ದೇವ್ರ ಮ್ಯಾಗ ಭಾಳ ಪಾಲಿಸ್ತೀನಿ, ನಿನಗೂ ಗೊತ್ತೈತಾ ಮಾತು. ನಾನಂತರೂ ಊಟ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ದೋಸ್ತ. ಬೇಕಾದ್ರೆ ನೀನು ಮಟನ್ ಬಿರಿಯಾನಿ ತಿನ್ನ, ನಾನು 70 ರೂಪಾಯಿ 80 ರೂಪಾಯಿ ಕೊಟ್ಟು ನಾನು ಊಟ ಮಾಡಿಸ್, ನಾನು ಊಟ ಮಾಡ್ತೀನಿ. ದಯವಿಟ್ಟು ನನಗೆ ಅದ್ರಾಗ ಇದು ಮಾಡಕ್ಕೆ ಹೋಗ್ಬೇಡ, ಒತ್ತಾಯ ಮಾಡ್ಕೋಬೇಡ ಪ್ಲೀಸ್. ಇದೊಂದು ಬಿಟ್ಟು ಏನು ಬೇಕಾದ್ರೆ ಕೇಳಿ ನಾನು ಕೊಡ್ತೇನೆ ನನಗೆ ದೋಸ್ತ. ಹೊಟ್ಟೆ ಇಂಥದ್ರಾಗ ಒತ್ತಾಯ ಮಾಡ್ಕೋಬೇಡ ದೋಸ್ತ, ನನಗೆ ಭಾಳ ಕೆಟ್ಟ ಹಿಡಿದೆ ನಾನು. ಅದು ತಿಂದ್ರೆ ನಾವೇನು ಉದ್ರಾಗಂಗಿಲ್ಲ ಈಗ. ಪ್ಲೀಸ್ ದೋಸ್ತ, ನೀನು ಹಿಡಿಲ್ಲ ಅಂತ ಹೇಳಿ ನಾನು ಹಿಡಿಯೋರ್ಗೆ ಬಿಡಕ್ಕೆ ಹೋಗ್ಬೇಡ ದೋಸ್ತ, ಕೈ ಮುಗಿತೀನಿ. ಇಲ್ಲ ಹಳೆ ದೋಸ್ತ, ಪಾ ಏನು ಮಾತಾಡ್ತೀರಿ? ಒಂದು ನಾವು ಬರೀ ಒಂದು ಸೆಕೆಂಡ್ ಮಾತಾಡಿದ್ರೆ ನೀವು ಒಂದು 2 ನಿಮಿಷದ ಮಾತಾಡ್ಬಿಡ್ತೀಯಲ್ಲ ದೋಸ್ತ. ಹಂಗೆ ಮಾಡಕ್ಕೆ ಹೋಗ್ಬೇಡಲಿ ದೋಸ್ತ. ನೀನು ಬಿಟ್ರೆ ಯಾರ್ದಾರೆ ದೋಸ್ತ ನನಗೆ? ಅದಕ್ಕೆ ನೀನು ಕೂಡ ನಾನು ಭಾಳಪ್ಪ ದೋಸ್ತ. ದೋಸ್ತ ನೀ ಏನಾರ ಒಟ್ಟು ಅದ್ರ ಬಗ್ಗೆ ಸುದ್ದಿನೂ ತೆಗಿಬೇಡ ನೀನು. ಏನು ಬೇಕಾದನ್ನ ಕೇಳವಲ್ಲ ನೋಡಿದ್ರೆ ಇದ್ರ ಮ್ಯಾಗ ತಿಳ್ಕೊಂಬೇಡ. ಏನು ಬೇಕಾರ ಅಂತ ತಿಳ್ಕೊ, ನಾ ಕೇಳಂಗಿಲ್ಲ, ನಾನು ತಿನ್ನಂಗಿಲ್ಲ ದೋಸ್ತ. ಬೇಕಾದ್ರೆ ನೀ ತಿನ್ನ, ನಾನು ಊಟ ಮಾಡ್ತೀನಿ ಆತ. ಹೌದಪ್ಪ, ಹೌದಾ, ಆಯ್ತಾ. ಹಂಗಾರ ನಾನು ಮಟನ್ ಬೇರೆ ತಿಂತೀನಿ, ನೀ ಊಟ ಮಾಡಿ ಅಂತ ಬಾ. ಅಲ್ಲೇ ಆಜು ಬಾಜು ಅಂಗಡಿ ಅದಾವಲ್ಲ, ಅಲ್ಲಿ ಹೋಗೋಣಂತ ಬಾ ದೋಸ್ತ. ಹೆಂಗೆ ಮಾಡೋಣ? ಎಲ್ಲಿ ಸುಮ್ಮನೆಗೆ ಹೋಗ್ಬಿಡೋನು? ಏ ಹೇ, ನಿನ್ನ ಆಸೆ ಯಾಕೆ ನಿರಾಸೆ ಮಾಡ್ಕೊಂತಿ? ಬೇಡ, ಹೋಗೋಣ ಬಾ ಬೇಕಾರೆ. ಪಾಪ ಹಂಗೇನಿಲ್ಲ, ನಾನು ಹೋಗೋಣ ಬಾ. ಹೋಗೋಣ ನಡಿ, ಹಂಗಾರೆ ಹೋಗೇ ಬಿಡೋಣಂತೆ. ಹಾಂ, ಹಂಗೆ ಸ್ವಲ್ಪ ನಮ್ಮ ಆಡಿಯನ್ಸಿಗೆ ಹೇಳ್ತೀನಿ ತಿಳಿ ಸ್ವಲ್ಪ. ನಮ್ಮ ವಿಡಿಯೋ ಸ್ವಲ್ಪ ದೃಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾರ್ಯಾರು ಶ್ರಾವಣ ಹಿಡಿದಿರಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಬೆಲ್ ಬಟನ್ ಆನ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ಯಾವ್ದು ವಿಡಿಯೋ ಬಿಟ್ಟರೆ ನಿಮ್ಮ ನೋಟಿಫಿಕೇಶನ್ ಬರ್ತೈತಿ. ಪ್ಲೀಸ್ ಲೈಕ್ ಮಾಡ್ಕೊಡ್ರಿ. ಹಾಂ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಶ್ರಾವಣ ಹಿಡಿದಿರಲ್ಲ ಅನ್ನೋದು ಕಮೆಂಟ್ ಮಾಡಿರಿ. ಹಾಂ, ಮಾಡ್ರಪ್ಪ ಮಾಡ್ರಿ. ಹಂಗೆ ಚಪ್ಪಲ್ ಯಾರು ಬಿಟ್ಟರೆ ಸ್ವಲ್ಪ ಕಮೆಂಟ್ ಮಾಡಿಬಿಡ್ರಿ.